ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ,
ಸಿಂಧನೂರಿನ ಪ್ರತಿಷ್ಠಿತ ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆಯ ಪಿಯುಸಿ ಮತ್ತು ಡಿಗ್ರಿ ವಿಭಾಗದಲ್ಲಿ ಸೈನ್ಸ್, ಕಾಮರ್ಸ್ ಮತ್ತು ಆರ್ಟ್ಸ್ನಲ್ಲಿ 2025-26ನೇ ಸಾಲಿನ ದಾಖಲಾತಿಗಳು ಆರಂಭಗೊಂಡಿವೆ.
ಕಳೆದ ವರ್ಷ ಕಲಾ ವಿಭಾಗದ ಫಲಿತಾಂಶದಲ್ಲಿ ರಾಜ್ಯಕ್ಕೆ 11ನೇ ಸ್ಥಾನ, ಪದವಿಯಲ್ಲಿ ಸತತ ಚಿನ್ನದ ಪದಕ ಮತ್ತು ರ್ಯಾಂಕ್ ಪಡೆಯುತ್ತಿದ್ದು ನಮ್ಮ ಸಂಸ್ಥೆಯ ಹೆಮ್ಮೆ.
ದ್ವಿತೀಯ ಪಿಯುಸಿಯಲ್ಲಿ ಶೇಕಡ 99 ಅಂಕ ಗಳಿಸುವ ವಿದ್ಯಾರ್ಥಿಗಳಿಗೆ 5 ಲಕ್ಷ ರೂಪಾಯಿ ಪ್ರೋತ್ಸಾಹಧನ.
ಪಠ್ಯೇತರ ಚಟುವಟಿಕೆಗಳಲ್ಲಿ ತನ್ನದೇ ಛಾಪು ಮೂಡಿಸಿ ಹಲವು ಸೃಜನಾತ್ಮಕ ಕಾರ್ಯಕ್ರಮಗಳಿಗೆ ಮನೆ ಮಾತಾದ ಆಕ್ಸ್ಫರ್ಡ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ.
ಆಸ್ಪತ್ರೆಗಳಿರ್ತಕ್ಕಂಥದ್ದನ್ನು 200 ಆಸ್ಪತ್ರೆಯ ಮೇಲ್ದರ್ಜೆಗೇರಿಸಿ ಜಿಲ್ಲಾ ಮಟ್ಟದ ಆಸ್ಪತ್ರೆಯನ್ನಾಗಿ ಮಾರ್ಪಾಡಾಗಿ ಮಾಡಿದ್ದಾರೆ. 28-5-2025ಕ್ಕೆ ನಮ್ಮ ಆರೋಗ್ಯ ಸಚಿವರಿಂದ ಮತ್ತು ಮುಖ್ಯಮಂತ್ರಿಗಳಿಂದ, ಉಪಮುಖ್ಯಮಂತ್ರಿಗಳಿಂದ ಎಲ್ಲ ಅನುಮೋದನೆ ಪಡೆದು ಇವತ್ತು ಮಂಜೂರಾತಿಯನ್ನು ಸಿಂಧನೂರು ತಾಲೂಕಿನ ಜನತೆಗೆ ಅರ್ಪಿಸಿದ್ದಾರೆ. ದಿನಕ್ಕೂ 500ಕ್ಕಿಂತ ಹೆಚ್ಚು ಪೇಷಂಟ್ಗಳು ನಮ್ಮ ಸಿಂಧನೂರು ನಗರದಲ್ಲಿ ಬರೋದರಿಂದ ಮತ್ತು ಇಲ್ಲಿ ಇದು ಜಿಲ್ಲಾ ಮಟ್ಟಕ್ಕೆ ಇವತ್ತು ನಾವು ರಾಯಚೂರು ಮತ್ತು ಬಳ್ಳಾರಿಗೆ ಹೋಗ್ಬೇಕಾಗತ್ತೆ. ಇಲ್ಲಿನ ಎಲ್ಲ ಪೇಷಂಟ್ಗಳು ಈ ಕಡೆ 90 ಕಿಲೋಮೀಟ್ರು, ಈ ಕಡೆ 90 ಕಿಲೋಮೀಟ್ರು. ಹೀಗಾಗಿ ಇದು ಸಿನ್ನೂರು ಮಧ್ಯಭಾಗದಲ್ಲಿ ಇರೋದರಿಂದ ಎಲ್ಲ ರೋಗಿಗಳಿಗೆ ಅನುಕೂಲ ಆಗುತ್ತೆ, ಮಸ್ಕಿ ಕ್ಷೇತ್ರಕ್ಕೂ ಮತ್ತು ಎಲ್ಲ ಕ್ಷೇತ್ರಕ್ಕೂ. ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಮತ್ತು ಆರೋಗ್ಯ ಸಚಿವರನ್ನು ಭೇಟಿಯಾಗಿ ಈ ಒಂದು ಆಸ್ಪತ್ರೆಯನ್ನು ಮಂಜೂರಾತಿಯನ್ನು ಮಾಡಿಸಿದ್ದಾರೆ. ಅದರ ಪರವಾಗಿ ಸಿನ್ನೂರು ತಾಲೂಕಿನ ಪರವಾಗಿ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಒಂದು ಕಾಂಗ್ರೆಸ್ ವತಿಯಿಂದ ಅವರಿಗೆ ಒಂದು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಶಾಸಕರಿಗೆ ಸಲ್ಲಿಸುತ್ತಾ, ನಮ್ಮ ಎಲ್ಲ ಜಿಲ್ಲೆಯ ಶಾಸಕರುಗಳು ಕೂಡ ಇದಕ್ಕೆ ಪರಿಶ್ರಮ ಇದೆ. ಅವರೆಲ್ಲರಿಗೂ ಕೂಡ CM ಮತ್ತು ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಆರೋಗ್ಯ ಮಂತ್ರಿಗಳು ಇದಕ್ಕೆಲ್ಲದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ ಲಿಂಗಸೂರಿಗೆ ಆಗಿರ್ತಕ್ಕಂಥದ್ದನ್ನು ಸಿಂಧನೂರಿಗೆ
ಏನು ಬೇಡ ಸರ್, ಸಿಂಧನೂರು ಅಷ್ಟೇ.
ಸಿಂಧನೂರಿಗೆ ಮಂಜೂರು ಮಾಡಿಸಿ ಈಗಾಗಲೇ ಇದಕ್ಕೆ 197 ಉದ್ಯೋಗಗಳಿದ್ದಾವೆ. ಈಗಾಗಲೇ
197
ಉದ್ಯೋಗಗಳಿದ್ದಾವೆ.
ಸ್ಟಾಫ್.
ಸ್ಟಾಫ್.
ಅಲ್ಲ, ಹುದ್ದೆಗಳು ಎಷ್ಟು ಮಂಜೂರಾಗ್ಯಾವ ಸರ್ ಅದರಲ್ಲಿ?
197.
ಅಷ್ಟು ಮಂಜೂರಾಗ್ಯಾವ?
ಅದರೊಳಗೆ 82 ಹುದ್ದೆ.
ಈಗಿರೋ
82 ಉದ್ಯೋಗಗಳು ಸಿಂಧನೂರಿಗೆ ಮಂಜೂರಾತಾಗಿದೆ. ಇದಕ್ಕೆ ವೈದ್ಯಕೀಯ ಅಧೀಕ್ಷಕರು, ನಿವಾಸಿ ವೈದ್ಯಕರು, ಫಿಸಿಷಿಯನ್ನು, ಜನರಲ್ ಸರ್ಜನ್ನು, ಸ್ತ್ರೀರೋಗ ತಜ್ಞರು, ದಂತ ಮತ್ತು ಅವರಳಿಕೆ ತಜ್ಞರು, ಮಕ್ಕಳ ತಜ್ಞರು, ನೇತ್ರ ತಜ್ಞರು, ಕೀಲುಮೂಳೆ ತಜ್ಞರು, ಕಿವಿ ಮೂಗು ಗಂಟಲು ತಜ್ಞರು, ಚರ್ಮರೋಗ ತಜ್ಞರು, ರೇಡಿಯಾಲಜಿಸ್ಟು, ಇತರೆ ಒಂದು ಟೋಟಲ್ 52 ಈ ಹುದ್ದೆಗಳಲ್ಲಿ ಡಾಕ್ಟರ್ಸು ಇಲ್ಲಿ ನಮ್ಮ ಸಿಂಧನೂರಲ್ಲಿ ಇರ್ತಾರೆ. ಹೀಗಾಗಿ ನಮ್ಮ ಸಿಂಧನೂರಿಗೆ ಭಾಳ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಕೇಂದ್ರ ಆಗೋದ್ರಿಂದ ಒಂದೊಂದೇ ಜಿಲ್ಲಾ ಮಟ್ಟದ ಆಫೀಸ್ಗಳನ್ನು ಮತ್ತು ಜಿಲ್ಲಾ ಮಟ್ಟದ ಒಂದು ಇವುಗಳನ್ನು ತರಲಿಕ್ಕೆ ಇವತ್ತು ನಮ್ಮ ಶಾಸಕರು ಪ್ರಯತ್ನ ಮಾಡ್ತಿದ್ದಾರೆ. ಇವೆಲ್ಲ ಆದರೆ ನಾವು ಮುಂದಿನ ಜಿಲ್ಲಾ ಹೋರಾಟ ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತಂದರೆ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಮಾಡಿದ್ದಕ್ಕೋಸ್ಕರವಾಗಿ ನಮ್ಮೆಲ್ಲ ಸರ್ಕಾರದ
ಜಿಲ್ಲಾ ಆಸ್ಪತ್ರೆಯನ್ನು ಸಿಂಧನೂರು ನಗರಕ್ಕೆ ಸ್ಯಾಂಕ್ಷನ್ ಆಗಲಿಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನು CM ಅವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಆರೋಗ್ಯ ಸಚಿವರಿಗೆ ಮನದಟ್ಟು ಮಾಡಿ ಇವತ್ತು ಸ್ಯಾಂಕ್ಷನ್ ಮಾಡಿಕೊಳ್ಳಿಕ್ಕೆ ಸಫಲರಾಗಿದ್ದಾರೆ. ಆ ಕಾರಣಕ್ಕಾಗಿ ಜನತೆಯ ಪರವಾಗಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಆರೋಗ್ಯ ಸಚಿವರಿಗೆ ಹಾಗೂ ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣಪ್ರಕಾಶ್ ಪಾಟೀಲರಿಗೆ, ಹಂಪನಗೌಡ ಬಾದರ್ಲಿ ಅವರಿಗೆ ಎಲ್ಲ ಜನತೆಯ ಪರವಾಗಿ ಅಭಿನಂದನೆಗಳು. ಇಲ್ಲಿ ವಿಶೇಷವಾಗಿ 197 ಪೋಸ್ಟ್ಗಳು ಸ್ಯಾಂಕ್ಷನ್ ಆಗ್ತವೆ. 200 ಬೆಡ್ ಆಸ್ಪತ್ರೆ ಆದರೆ 28 ಕೋಟಿ 75 ಲಕ್ಷ ರೂಪಾಯಿಗಳಷ್ಟು ದೊಡ್ಡದಾಗಿರ್ತಕ್ಕಂಥ ಮೊತ್ತ 200 ಬೆಡ್ಡಿನ ಆಸ್ಪತ್ರೆ ಆದರೆ ನಮಗೆ ಬರ್ತದೆ.
197 ಪೋಸ್ಟ್ಗಳು ಸ್ಯಾಂಕ್ಷನ್ ಆದರೆ ಪ್ರಸ್ತುತವಾಗಿ 82 ಪೋಸ್ಟ್ಗಳಿಗೆ ಸ್ಯಾಂಕ್ಷನ್ ಕೊಟ್ಟಿರ್ತಕ್ಕಂಥವ್ರಾಗಿದ್ದಾರೆ. ಇನ್ನೂ ಅಡಿಷನಲ್ ಸೇರಿಸಿ 115 ಪೋಸ್ಟ್ಗಳನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಈಗಾಗಲೇ ಕೊಟ್ಟಿದ್ದಾರೆ 82 ಪೋಸ್ಟ್ಗಳು ಕರೆಂಟ್ಲಿ ಸ್ಯಾಂಕ್ಷನ್. ಇನ್ನೂ 115 ಪೋಸ್ಟ್ಗಳನ್ನು ಅದು ನೋಡಿಕೊಂಡು ಸ್ಯಾಂಕ್ಷನ್ ಕೊಡ್ತಾರೆ ಅನ್ನುವಂಥ ಭರವಸೆಯನ್ನು ನೀಡಿರ್ತಕ್ಕಂಥವ್ರಾಗಿದ್ದಾರೆ. ಹಂತ ಹಂತವಾಗಿ ಇಲ್ಲಿ ಸುಮಾರು 45ರಿಂದ 50 ಜನ ಡಾಕ್ಟರ್ಸ್ ಆಗ್ತಾರೆ ಅಡಿಷನಲ್ ಆಗಿ ಎಲ್ಲ ವಿಭಾಗಗಳಲ್ಲಿ, ಪ್ರತಿಯೊಂದು ವಿಭಾಗಗಳಲ್ಲಿ ಗೈನಕಾಲಜಿಸ್ಟು, ಡೆಂಟಿಸ್ಟು, ಇಲ್ಲಿ MD ಮತ್ತು ಫಿಸಿಷಿಯನ್ಸ್ ಇವರೆಲ್ಲರೂ ನಮ್ಮ ಸಿಂಧನೂರು ನಗರಕ್ಕೆ ಆಗೋದ್ರಿಂದ ಜನತೆಗೆ ಒಳ್ಳೆಯ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಯಾರದ್ದು ಅಲ್ಲೇ ಆಯ್ತು ಇಲ್ಲೇ ಆಯ್ತು ಪ್ರಶ್ನೆ ಇಲ್ಲ. ನಮ್ಮ ಸಿಂಧನೂರು ನಗರಕ್ಕೆ ಆಗಬೇಕಾದಾಗ ಏನೆಲ್ಲ ಮಾಡ್ಬೇಕಂತಕ್ಕಂಥದ್ದು ಪ್ರಯತ್ನವನ್ನ ನಮ್ಮ ಶಾಸಕರು ಮಾಡಿರ್ತಕ್ಕಂಥವ್ರಾಗಿ ಸಫಲರಾಗಿದ್ದಾರೆ. ಬರೀ ಈಗಾಗಲೇ 2-3 ದಿನಗಳ ಹಿಂದೆ ನಾವು ಲಿಂಗಸೂರು ನಗರದಲ್ಲಿ ಹಂಗಾಯ್ತು, ಅಲ್ಲಿ ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡಿದ್ರು. ನಾವು ಲಿಂಗಸೂರು ನಗರದನ್ನ ಕಿತ್ಕೊಳ್ತಕ್ಕಂಥ ಪ್ರಶ್ನೆ ಅಲ್ಲ. ನಮ್ಮ ಸಿಂಧನೂರು ನಗರಕ್ಕೆ ಏನು ಬೇಕು, ನಮ್ಮ ಸಿಂಧನೂರು ಜನತೆಗೆ ಏನು ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಹೋರಾಟ, MLA ಸಾಹೇಬ್ರ ಹೋರಾಟ ಇತ್ತು. ಅದಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ ಅನ್ನುವಂಥ ಮಾತನ್ನು ಮಾತ್ರ ಹೇಳಿಕ್ ಬಯಸ್ತಾ ಇದ್ದೇನೆ. ಇದು ಈಗಿರ್ತಕ್ಕಂಥ ಬಿಲ್ಡಿಂಗ್ನಲ್ಲಿ ಹಿಂದ್ಗಡೆ ಇರ್ತಕ್ಕಂಥ ಹಳೆ ಬಿಲ್ಡಿಂಗ್, ಎರಡು ಬಿಲ್ಡಿಂಗ್ಗಳಿದಾವೆ. ಮುಂದ್ಗಡೆ ಇರ್ತ ಹೊಸದಾಗಿ ಕಟ್ಟಿರ್ತಕ್ಕಂಥ ನೋಡಿ, ಹಿಂದ್ಗಡೆ ಒಂದು ಹಳೆ ಬಿಲ್ಡಿಂಗ್ ಇದೆ. ಅಲ್ಲಿ ಆಗ ಈಗಾಗಲೇ ಇಂಜಿನಿಯರ್ಸ್ ಬಂದು ನೋಡ್ಕೊಂಡು ಹೋಗಿರ್ತಕ್ಕಂಥ ಆಗಿದ್ದಾರೆ. ನಮ್ಮ ಶಾಸಕರ ತಲೆಯಲ್ಲಿ ಎರಡು ವಿಚಾರಗಳಿದ್ದಾವೆ. ಹೊಸದಾಗಿ ಇನ್ನೂ ಒಂದು ಏನಾದರೂ ಸ್ಥಳ ಇದೆ ಅಂತ ಅಲ್ಲಿ ನೋಡಿ ಮಾಡಿದ್ರೆ ಹೇಗೆ ಅನ್ನುವಂಥದ್ದು, ಅಥವಾ ಇದನ್ನ ಹಿಂದ್ಗಡೆ ಇರ್ತಕ್ಕಂಥದ್ದನ್ನ ಡೆಮಾಲಿಷ್ ಮಾಡಿ ಹೊಸ ಕಟ್ಟಡ ಮಾಡಿ, ದೊಡ್ಡ ಪ್ರಮಾಣದಲ್ಲಿ ಹೊಸ ಕಟ್ಟಡ ಮಾಡಿದ್ರೆ ಹೇಗಿರ್ತದೆ ಅನ್ನುವಂಥ ಆಲೋಚನೆ ಇದೆ. ಶಾಸಕರು ಬಂದ ನಂತರ ಯಾವುದು ಸೂಕ್ತ ಆಗುತ್ತೆ, ಜನರಿಗೆ ಯಾವುದು ಅನುಕೂಲ ಆಗ್ತದೆ, ಯಾರಿಗೆ ಸಮೀಪವಾಗಿ ಈಗ ದೂರ ದೂರ ಆಗಬಾರ್ದು, ಸಮೀಪ ಇರಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಅವರ ಆಲೋಚನೆ ಇದೆ. ಶಾಸಕರು ಬಂದ ನಂತರದಲ್ಲಿ ಆ ಸ್ಥಳವನ್ನು ನಿಯುಕ್ತಿ ಮಾಡ್ತಾರೆ. ಇಲ್ಲಿ ಮಾಡಬೇಕು, ಇನ್ನೊಂದು ಜಾಗ ಇದೆ ಅಂತ ಹೇಳಿದ್ದಾರೆ. ಶಾಸಕರ ತಲೆಯಲ್ಲಿ ಇದೆ ಈಗಾಗಲೇ, ಅಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಅವರು ತೀರ್ಮಾನ ಮಾಡ್ತಾರೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಬಯಸ್ತಾರೆ.